ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಒಂದು ದುಃಖದ ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಕುಣಿಗಲ್ನ ನೀರಾವರಿ ಹೋರಾಟಗಾರ, ಅಭಿವೃದ್ಧಿಯ ಹರಿಕಾರ, ಹೀಗೆ ಹಲವಾರು ಬಿರುದುಗಳನ್ನು ಪಡೆದಿದ್ದಂತಹ ದಿವಂಗತ ವೈ.ಕೆ. ರಾಮಯ್ಯ ಅವರ ಮಗ ಡಾಕ್ಟರ್ ರಮೇಶ್ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಭಗವಂತನಲ್ಲಿ ಲೀನ ಆಗಿದ್ದಾರೆ. ಬಂಧುಗಳೇ, ರಮೇಶ್ ಅವರು ಸುಮಾರು 55 ವರ್ಷದ ಪ್ರಾಯದವರು. ಅವರು ಕುಣಿಗಲ್ ಆಸ್ಪತ್ರೆಯೊಂದರಲ್ಲಿ ಸಾರ್ವಜನಿಕ ಸೇವೆಯನ್ನು ವೈದ್ಯರಾಗಿ ಮಾಡ್ತಾ ಇದ್ರು. ಆದರೆ ಈ ದಿನ ಅಕಾಲಿಕ ಮರಣಕ್ಕೆ, ಅಂದರೆ ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ ಎಂಬ ಮಾಹಿತಿ ಇದೆ. ನಾವು ಈಗ ಅವರ ಭಾವಚಿತ್ರವನ್ನು ನೋಡ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ಎಲ್ಲರೂ ಕೂಡ ವೈ.ಕೆ.ಆರ್ ಅಭಿಮಾನಿಗಳು ಮತ್ತು ಸಂಬಂಧಿಕರು ಎಲ್ಲರೂ ಕೂಡ ಅವ್ರ ಮನೆ ಮುಂದೆ ನಿಂತಿದ್ದಾರೆ. ಈಗ ಅವ್ರ ತಾಯಿ ಕೂಡ ರಮೇಶ್ ಅವರ ಶವದ ಮುಂದೆ ರೋದಿಸ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾ ಇದ್ದಾರೆ ಎಂಬುದನ್ನು ಕೇಳೋಣ.
ಬೆಳೆಸಿ ಕಣ್ಣಿಂದ ನೋಡಿ ನಾವು ಸಾಯ್ಬೇಕಾಗಿತ್ತು.
ಹೋಗ್ಲಿ ಬಿಡಿ, ಸಮಾಧಾನ ಮಾಡ್ಕೊಳ್ಳಿ.
ನೆನ್ಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ತೇವೆ. ನಾವೇ ನಾವೇ. ಈಗ ಈ ಸಾವಿಗೆ ಏನ್ ಮಾಡೋದು? ಈ ಸಾವಿಗೆ ಏನ್ ಮಾಡೋದು?
ಮೇಲೆ ಎಲ್ಲರೂ ಒಂದು ಸಾಯ್ಲೇಬೇಕು, ಯಾರು
ನಾವು ನೋಡಿ ಮನೆಗಿರೋದು ಇನ್ನ ಚೆನ್ನಾಗಿ.
ಸುಮ್ಮನೆ ಮಲಗೋರೇನೋ ನಿದ್ದೆ ಮಾಡ್ಕೊಂಡು. ಪಕ್ಕದಲ್ಲಿ ಒಂಚೂರು ಯಾವುದೇ ರೀತಿ ಇದಿಲ್ಲ, ತುಂಬಾ ಫ್ರೆಶ್ ಆಗಿ ಒಂಥರ.
MLA ಯಾಕ ಬರ್ತಾರೆ?
ನಾನು ಅನ್ಕೋತಾ ಇದ್ದೀನಿ, ಯಾಕೆ ಹಿಂಗಾಯ್ತು?
3 ಗಂಟೆ ಕರೆದ ಮಾಮ ಬಂದೆ. ನಾನು ನೀರು ಕೂಡ ನೋಡಿ ಯಾಕೋ ಹೋಗ್ರಪ್ಪ ಅಂತ ಅಲ್ಲಿ ಹೋದ್ಮೇಲೆ ನಾನು ಹೋದೆ. ಅವ್ರು ಹೇಳಿದ್ರು, ಇಲ್ಲಮ್ಮ, ನಾಶ heart attack ಆಗಿದೆ ನೋಡಿ, ನೀವು ಯಾವುದು ವರ್ಕ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಆದರೂ ಕೂಡ ನಾನು ಇದಕ್ಕೆ ಚುಂಚನಗಿರಿ ಹಾಸ್ಪಿಟ್ಲ್ ಹೋಗೋಣ ಅಂತಂದು ಹೊರಟೆ. ಟೋಲ್ ಗೇಟ್ ಇದೆಯಲ್ಲ, ಅಲ್ಲಿ ಅವನದು ಪ್ರಾಣ
ಎಷ್ಟು ವರ್ಷ ಅಮ್ಮ?
ಅವನಿಗೆ 50 ವರ್ಷ.
ಏನು ಕೆಲಸ ಮಾಡ್ತಾ ಇದ್ರು?
ಡಾಕ್ಟ್ರು.
ಎಲ್ಲಿ?
ಕುಣಿಗಲ್ಲಲ್ಲಿ.
ಕಾರ್ಡಿಯಾಲಜಿನೂ ಕೂಡ ಮಾಡಿದ್ದಾನೆ ತುಂಬ.
ಏನು ಡಾಕ್ಟ್ರು?
ಕಾರ್ಡಿಯಾಲಜಿ, MBBS cardiology ಮಾಡಿದ್ದಾನೆ. ಬಟ್ ಅದಕ್ಕಿಂತ ಹೆಚ್ಚಾಗಿ ಬಡಬಗ್ಗರಿಗೂ ಇಲ್ಲ, ಬಡಬಗ್ಗರಿಗೂ ಚೆನ್ನಾಗಿರೋರ್ಗೂ ಕೂಡ ಒಂದು ಇಂಜೆಕ್ಷನ್ ಹಾಕೋದು, ಒಂದು ಟ್ಯಾಬ್ಲೆಟ್ ಕೊಡೋದು, ಒಂದು ರೂಪಾಯಿ ಅವನು ಕೈ ಚಾಚಿಲ್ಲ ಅವ್ರ ತಂದೆ ಥರ. ಹ್ಯಾಂಡ್ ಅಂತೂ ಅವ್ನ ಕೈ ಹ್ಯಾಂಡ್ ಅಂತೂ ತುಂಬ ಒಳ್ಳೆ ಕೈ ಗುಣ ಚೆನ್ನಾಗಿತ್ತು ಅವನದು.
ಕೈಗುಣ ಚೆನ್ನಾಗಿತ್ತು ಅನ್ನೋದು
ಬಟ್ ಅವನು ಆಸೆ ಪಡ್ತಾ ಇರಲಿಲ್ಲ ಕಾಸಿಗೆ, ದುಡ್ಡಿಗೆ ಆಸೆ ಪಡ್ತಾ ಇಲ್ಲ. ಒಬ್ಬರು 1 ರೂಪಾಯಿ ಇಸ್ಕೊತಾರೆ, 10 ರೂಪಾಯಿ ಇಸ್ಕೊತಾರೆ, ನರ್ಸ್ಗಳಿಗೆ ಮೊದಲೇ ಹೇಳ್ಬಿಡ್ತಾರೆ 100 ರೂಪಾಯಿ ಈಸ್ಕೊಳ್ಳಿ ಅಂತಂದರೆ. ಅದು ಯಾವುದೂ ಇಲ್ಲ. ಹೋಗ್ರಯ್ಯ ನಾನೇ ಕೊಡ್ತೀನಿ ಅಂದ್ರೆ ಅವನ ಹತ್ರ ದುಡ್ಡು ಇಲ್ಲದೆ ಇದ್ರೂ ಕಾಯಿನ್ ಇದ್ರೆ ಕಾಯಿನ್ ಕೊಟ್ಬಿಟ್ಟು ಕಳಿಸ್ತಾನೆ. ಒಬ್ರ ಹತ್ರ ದುಡ್ಡು ಇಸ್ಕೊತಾ ಇರ್ಲಿಲ್ಲ ಅಂತ ಮನುಷ್ಯ ಅಪ್ಪ. ಏನೋ ದೇವರು ಕರ್ಕೊಂಡ್ಬಿಟ್ಟಿದ್ದಾನೆ.
ಕೇಳಿದ್ರಲ್ಲ, ಇದು ತಾಯಿಯ ರೋದನ. ಹೌದು, ಯಾವ ತಾಯಿಗೆ ತನ್ನ ಮಗನ ಶವವನ್ನು ನೋಡೋದಕ್ಕೆ ಇಚ್ಛೆ ಇರುತ್ತೆ ಹೇಳಿ? ಅಂತಹ ಒಂದು ಆ ದುರ್ದೈವ, ಆ ದುರ್ಗತಿ ಈ ವೈ ಕೆ ರಾಮಯ್ಯವರ ಪತ್ನಿ ಅನಸೂಯಮ್ಮ ಅವರಿಗೆ ಬಂದಿದೆ. ಅವರ ನೋವು ತುಂಬ ಭರಿಸುವಂತಹ ಶಕ್ತಿ ತುಂಬುವಂತಹ ಕೆಲಸವನ್ನು ಭಗವಂತ ಮಾಡಲಿ. ಅದೇ ರೀತಿ ಯಾವ ರೀತಿ ಸಕಲ ಸಿದ್ಧತೆಗಳು ಮಾಡಿಕೊಂಡಿದ್ದಾರೆ, ಎಷ್ಟು ಗಂಟೆಗೆ ಅದನ್ನು ಯಾವ ರೀತಿ ಸಂಸ್ಕಾರ ಮಾಡ್ತಾರೆ ಎಂಬುದನ್ನು ಕೇಳ್ತಾ ಹೋಗೋಣ.
ತಾಲೂಕಿನ ಎಲ್ಲ ನಮ್ಮ ಜನತೆಗೆ ನಾನು ಈ ದಿನ ದುಃಖದ ಸಂಗತಿನ ನಮ್ಮ ವಸಂತವಾಣಿ ಮುಖಾಂತರ ಹಂಚ್ಕೊಳ್ಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ದಿನ ನಮ್ಮ ನೆಚ್ಚಿನ ನಾಯಕರು ಆಗಿದ್ದಂಥ ದಿವಂಗತ ವೈ ಕೆ ರಾಮಯ್ಯನವರ ಹಿರಿಯ ಪುತ್ರ ಡಾಕ್ಟರ್ ರಮೇಶ್ ಅವರು ಇಂದು ಹೃದಯಾಘಾತದಿಂದ ಅಕಾಲಿಕ ಮರಣಕ್ಕೆ ತುತ್ತಾಗಿರ್ತದೆ. ಈ ಒಂದು ನೋವು ರಾಮಯ್ಯನವರ ಕುಟುಂಬಕ್ಕಲ್ದಲ್ಲೇ ರಾಮಯ್ಯನವರ ರಾಜ್ಯವ್ಯಾಪ್ತಿ ಇರ್ತಕ್ಕಂಥ ಎಲ್ಲ ಅಭಿಮಾನಿ ವರ್ಗದವ್ರಿಗೂ ಕೂಡ ದುಃಖನ ತಂದಿರ್ತದೆ. ಈ ಒಂದು ದುಃಖವನ್ನು ಇರ್ತಕ್ಕಂಥದ್ದು ರಾಮಯ್ಯನವರ ಅಭಿಮಾನಿಗಳಿಗೆ, ರಾಮಯ್ಯನವರ ಕುಟುಂಬಕ್ಕೆ ಭಗವಂತ ನೀಡಲಿ ಅಂತ ಹೇಳಿ ಈ ದಿನ 3 ಗಂಟೆಗೆ ಅವರ ತೋಟ ಏನು ಹುಲಿದುರ್ಗ ರಸ್ತೆಯಲ್ಲಿ ಇರ್ತಕ್ಕಂಥ ಟಿ ಹೊಸಳ್ಳಿಯ ತೋಟದಲ್ಲಿ ರಾಮಯ್ಯನವರ ಹಿರಿಯ ಮಗನಾದಂಥ ಡಾಕ್ಟರ್ ರಮೇಶ್ ಅವರು ಒಂದು ಜನಪರ ವೈದ್ಯ ವೃತ್ತಿನ ಮಾಡ್ಕೊಂಡು ವೃತ್ತಿ ಜೀವನ ಸಾಗ್ತಾ ಇದ್ರು. ಅವರು ಇಂದು ಹೃದಯಾಘಾತಕ್ಕೆ ಈಡಾಗಿರೋದು ನಮ್ಮೆಲ್ಲರಿಗೂ ಒಂದು ಆಘಾತ ತಂದಿರ್ತದೆ. ಅವರ ಒಂದು ಅಂತ್ಯಕ್ರಿಯೆಗೆ ಅವರೆಲ್ಲ ಅಭಿಮಾನಿಗಳು, ರಾಮಯ್ಯನವರ ಅಭಿಮಾನಿಗಳು, ತಾಲೂಕಿನ ಎಲ್ಲ ಜನತೆ ಭಾಗವಹಿಸಬೇಕು ಅಂತ ಅಂದ್ಬಿಟ್ಟು ನಾನು ನಮ್ಮ ವಸಂತವಾಣಿ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಒಂದು ಈ ಒಂದು ಕಾರ್ಯಕ್ಕೆ ಬಂದು ಅವರು ಸ್ವರ್ಗಸ್ಥರಾಗ್ಲಿ ಅಂತ ಅಂದ್ಬಿಟ್ಟು ದೇವರಲ್ಲಿ ಕೇಳ್ಕೊಂಡು.
ದಿವಂಗತ ಶ್ರೀ ವೈ ಕೆ ರಾಮಯ್ಯನವರ ಸುಪುತ್ರ, ಇಬ್ಬರು ದೈವಾಧೀನವಾಗಿರ್ತಕ್ಕಂಥದ್ದು. ಅವರ ದೇವರು ಅವರ ಸಾವಿಗೆ ಅವ್ರ ಕುಟುಂಬದ ವರ್ಗದವ್ರಿಗೆ ತಡ್ಕೊಳ್ತಕ್ಕಂಥ ಒಂದು ಶಕ್ತಿಯನ್ನು ದಯಪಾಲಿಸ್ತಕ್ಕೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಮ್ಮ ನಾಯಕರಾಗಿದ್ದಂಥ ವೈ ಕೆ ರಾಮಣ್ಣವರು, ಅವರ ಸುಪುತ್ರ ರಮೇಶ್ ಗೌಡರು ಹೃದಯ ರೋಗ ತಜ್ಞರಾಗಿ ಕೆಲಸ ಮಾಡ್ತಿದ್ದಂಥವರು, ಬಹಳ ಕ್ರಿಯಾಶೀಲ ವ್ಯಕ್ತಿ. ಅವರ ಒಂದು ಅಕಾಲಿಕ ಮರಣ ಇವತ್ತು ಸಮಾಜಕ್ಕೆ ಬಹಳ ದೊಡ್ಡ ನಷ್ಟವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಜೊತೆಗೆ ಅವರ ಕುಟುಂಬ ವರ್ಗಕ್ಕೆ ಎಲ್ಲನೂ ಕೂಡ ಆ ಒಂದು ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ದೇವರು ಕೊಡಲಿ.
ದಿವಂಗತ ವೈ ಕೆ ರಾಮಯ್ಯನವರ ಸುಪುತ್ರರಾಗಿರ್ತಕ್ಕಂಥ ಡಾಕ್ಟರ್ ಅವರು ಅಕಾಲಿಕ ಮರಣ ಬಹಳ ನೋವನ್ನು ತಂದಿದೆ.
ರಮೇಶ್
ಒಳ್ಳೆಯ ಖ್ಯಾತ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಅವರು ಮರಣ ಹೊಂದಿರತಕ್ಕಂಥದ್ದು ನೋವಿನ ವಿಚಾರ. ಅವರ ಕುಟುಂಬಕ್ಕೆ ಆ ನೋವನ್ನು ಮರಿತಕ್ಕಂಥ ಶಕ್ತಿ ಭಗವಂತ ಕೊಡ್ಲಿ. ರಾಮಯ್ಯನವರು ಧೀಮಂತ ನಾಯಕರಾಗಿರುವಂಥವ್ರು. ಅವರ ನೋವು ಇನ್ನು ಜನಸಾಮಾನ್ಯರ ಮನಸ್ಸಿನಲ್ಲಿ ಇರಬೇಕಾದ್ರೆ ಸಂದರ್ಭದಲ್ಲೇ ಈ ರೀತಿ ಆಗಿರ್ತಕ್ಕಂಥದ್ದು ಬಹಳ ನೋವಿನ ವಿಚಾರ ಆಗಿದೆ. ಆ ಕುಟುಂಬಕ್ಕೆ ಶಕ್ತಿಯನ್ನು ಕೊಟ್ಟಿದ್ದ ಭಗವಂತ ಪ್ರಾರ್ಥನೆ.
ಅದ್ರಲ್ಲ, ನೀವು ಕೂಡ ವಿಡಿಯೋ ಮಾಡಿಕೊಂಡು ದಯವಿಟ್ಟು ಆ ರಮೇಶ್ ಅವರ ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಿ ಹೆಚ್ಚು ಜನಕ್ಕೆ ಈ ವಿಡಿಯೋ ತಲುಪಿಸೋದಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.